ಎಲ್ಲರಿಗೂ ನಮಸ್ಕಾರ. Muttinagani ಚಾನಲ್ಗೆ ನಿಮಗೆ ಸ್ವಾಗತ. ಮಹಾತ್ಮ ಗಾಂಧೀಜಿ, ಮೋಹನ್ ದಾಸ್ ಕರಮಚಂದ್ ಗಾಂಧಿ ಭಾರತದ ಸ್ವಾತಂತ್ರ್ಯ ಚಳುವಳಿಯ ಪ್ರಮುಖ ನಾಯಕರು ಮತ್ತು ಅಹಿಂಸಾತ್ಮಕ ಪ್ರತಿರೋಧದ ಮೂಲಕ ವಿಶ್ವಾದ್ಯಂತ ಶಾಂತಿ ಮತ್ತು ನ್ಯಾಯಕ್ಕಾಗಿ ಹೋರಾಡಿದ ಮಹಾನ್ ಚೇತನ. ಇವರನ್ನು ರಾಷ್ಟ್ರಪಿತ ಅಥವಾ ಬಾಪು ಎಂದು ಗೌರವದಿಂದ ಸ್ಮರಿಸಲಾಗುತ್ತದೆ. ಗಾಂಧೀಜಿಯವರು 1869ರ ಅಕ್ಟೋಬರ್ 2ರಂದು ಗುಜರಾತ್ನ ಪೋರಬಂದರ್ನಲ್ಲಿ ಜನಿಸಿದರು. ತಂದೆ ಕರಮಚಂದ್ ಗಾಂಧಿ ಪೋರಬಂದರ್ನ ದಿವಾನರಾಗಿದ್ದರು. ತಾಯಿ ಪುತಲಿಬಾಯಿ ಧಾರ್ಮಿಕ ಮತ್ತು ನಿಷ್ಠಾವಂತ ಮಹಿಳೆಯಾಗಿದ್ದರು. ಗಾಂಧೀಜಿಯ ಬಾಲ್ಯವು ಸರಳವಾಗಿತ್ತು. ಅವರ ಪ್ರಾಮಾಣಿಕತೆ ಮತ್ತು ಸತ್ಯಸಂಧತೆಗೆ ಹೆಚ್ಚಿನ ಮಹತ್ವ ನೀಡಿದರು. 13ನೇ ವಯಸ್ಸಿನಲ್ಲಿ ಕಸ್ತೂರಬಾಯಿ ಅವರನ್ನು ವಿವಾಹವಾದರು. ಕಸ್ತೂರಬಾಯಿ ಅವರು ಗಾಂಧೀಜಿಯವರ ಹೋರಾಟಗಳಲ್ಲಿ ಬೆಂಬಲವಾಗಿ ನಿಂತರು. ಮೆಟ್ರಿಕ್ಯುಲೇಷನ್ ನಂತರ ಕಾನೂನು ಅಧ್ಯಯನಕ್ಕಾಗಿ 1888ರಲ್ಲಿ ಇಂಗ್ಲೆಂಡ್ಗೆ ತೆರಳಿದರು. ಅಲ್ಲಿ ಲಂಡನ್ನ ಇನ್ನರ್ ಟೆಂಪಲ್ನಲ್ಲಿ ಕಾನೂನು ಪದವಿ ಪಡೆದರು. 1893ರಲ್ಲಿ ಕಾನೂನು ಸಲಹೆಗಾರರಾಗಿ ಕಾರ್ಯನಿರ್ವಹಿಸ ದಕ್ಷಿಣ ಆಫ್ರಿಕಾದಲ್ಲಿ ಬಿಳಿಯರಿಂದ ಭಾರತೀಯರು ಮತ್ತು ಕರಿಯರ ವಿರುದ್ಧ ನಡೆಯುತ್ತಿದ್ದ ತೀವ್ರ ವರ್ಣಭೇದ ನೀತಿ ಮತ್ತು ತಾರತಮ್ಯವನ್ನು ಗಾಂಧೀಜಿ ಸ್ವತಃ ಅನುಭವಿಸಿದರು. ಡರ್ಬನ್ನಿಂದ ಪ್ರಿಟೋರಿಯಾಕ್ಕೆ ರೈಲಿನಲ್ಲಿ ಪ್ರಯಾಣಿಸುತ್ತಿದ್ದಾಗ ವರ್ಣಭೇದ ನೀತಿಯ ಕಾರಣದಿಂದ ಅವರನ್ನು ರೈಲಿನಿಂದ ಇಳಿಸಿದ ಘಟನೆ ಅವರ ಜೀವನದಲ್ಲಿ ದೊಡ್ಡ ತಿರುವನ್ನು ನೀಡಿತು. ಈ ಅನುಭವಗಳು ಗಾಂಧೀಜಿಯವರಲ್ಲಿ ಹೋರಾಟದ ಕಿಚ್ಚನ್ನು ಹಚ್ಚಿದವು. ಅವರು ಅಹಿಂಸಾತ್ಮಕ ಪ್ರತಿರೋಧದ ತತ್ವವನ್ನು ಆಧಾರವಾಗಿಟ್ಟುಕೊಂಡು ಸತ್ಯಾಗ್ರಹವನ್ನು ಅಭಿವೃದ್ಧಿಪಡಿಸಿದರು. ದಕ್ಷಿಣ ಆಫ್ರಿಕಾದ ಭಾರತೀಯರ ಹಕ್ಕುಗಳ ರಕ್ಷಣೆಗಾಗಿ ನೇಟಾಲ್ ಇಂಡಿಯನ್ ಕಾಂಗ್ರೆಸ್ ಅನ್ನು ಸ್ಥಾಪಿಸಿದರು. ವರ್ಣಭೇದ ನೀತಿಯ ವಿರುದ್ಧ ಸುಮಾರು 21 ವರ್ಷಗಳ ಕಾಲ ಹೋರಾಡಿದರು. 1915ರ ಜನವರಿ 9ರಂದು ಗಾಂಧೀಜಿ ಭಾರತಕ್ಕೆ ಮರಳಿದರು. ಈ ದಿನವನ್ನು ಪ್ರವಾಸಿ ಭಾರತೀಯ ದಿವಸ್ ಎಂದು ಆಚರಿಸಲಾಗುತ್ತದೆ. ಭಾರತಕ್ಕೆ ಮರಳಿದ ನಂತರ ಅವರು ಭಾರತೀಯ ರಾಜಕೀಯ ಮತ್ತು ಸಾಮಾಜಿಕ ಗೋಪಾಲಕೃಷ್ಣ ಗೋಖಲೆ ಅವರನ್ನು ತಮ್ಮ ರಾಜಕೀಯ ಗುರುಗಳಾಗಿ ಸ್ವೀಕರಿಸಿದರು. ಬಿಹಾರದ ಚಂಪಾರಣ್ನಲ್ಲಿ ಬ್ರಿಟಿಷ್ ನೀತಿಯಿಂದ ರೈತರು ಅನುಭವಿಸುತ್ತಿದ್ದ ತೊಂದರೆಗಳ ವಿರುದ್ಧ 1917ರಲ್ಲಿ ಚಂಪಾರಣ್ ಸತ್ಯಾಗ್ರಹ ನಡೆಸಿ ಯಶಸ್ಸು ಕಂಡರು.
ಗುಜರಾತ್ನ ಖೇಡಾದಲ್ಲಿ ಬರಗಾಲದಿಂದ ನರಳುತ್ತಿದ್ದ ರೈತರ ಪರವಾಗಿ 1918ರಲ್ಲಿ ಖೇಡಾ ಸತ್ಯಾಗ್ರಹ ನಡೆಸಿ ಹೋರಾಡಿ ತೆರಿಗೆ ವಿನಾಯಿತಿ ಕೊಡಿಸಿದರು. ಕಾರ್ಮಿಕರ ವೇತನ ಹೆಚ್ಚಳಕ್ಕಾಗಿ 1918ರಲ್ಲಿ ಅಹಮದಾಬಾದ್ ಗಿರಣಿ ಮುಷ್ಕರ ಮಾಡಿ ಅದರಲ್ಲಿ ಹೋರಾಡಿ ಯಶಸ್ವಿಯಾದರು. ಬ್ರಿಟಿಷ್ ಸರ್ಕಾರ 1919ರಲ್ಲಿ ಜಾರಿಗೆ ತಂದ ದಮನ್ಕಾರಿ ರೌಲತ್ ಕಾಯ್ದೆಯ ವಿರುದ್ಧ ರಾಷ್ಟ್ರವ್ಯಾಪಿ ಹರತಾಲ ಮತ್ತು ಸತ್ಯಾಗ್ರಹಕ್ಕೆ ಕರೆ ನೀಡಿದರು. ಜಲಿಯನ್ ವಾಲಾಬಾಗ್ ದುರಂತದ ನಂತರ ಬ್ರಿಟಿಷ್ ಸರ್ಕಾರದೊಂದಿಗೆ ಸಹಕರಿಸದಿರಲು ನಿರ್ಧರಿಸಿದರು. ವಿದೇಶಿ ವಸ್ತುಗಳನ್ನು ಬಹಿಷ್ಕರಿಸುವುದು, ಸರ್ಕಾರಿ ಶಾಲೆಗಳು ಮತ್ತು ಕಚೇರಿಗಳನ್ನು ತ್ಯಜಿಸುವುದು ಈ ಚಳುವಳಿಯ ಪ್ರಮುಖ ಅಂಶಗಳಾಗಿದ್ದವು. 1920-22ರಲ್ಲಿ ಚೌರಿ ಚೌರಾ ಘಟನೆ ನಡೆದ ನಂತರ ಅಸಹಕಾರಿ ಚಳುವಳಿಯನ್ನು ಹಿಂತೆಗೆದುಕೊಂಡರು. ಬ್ರಿಟಿಷ್ ಸರ್ಕಾರ ಉಪ್ಪಿನ ಮೇಲೆ ವಿಧಿಸಿದ್ದ ಏಕಸ್ವಾಮ್ಯ ಮತ್ತು ತೆರಿಗೆಯ ವಿರುದ್ಧ ಗಾಂಧೀಜಿ ಐತಿಹಾಸಿಕ ದಂಡಿ ಸತ್ಯಾಗ್ರಹ ಅಥವಾ ಉಪ್ಪಿನ ಸತ್ಯಾಗ್ರಹ 1930ರಲ್ಲಿ ಯಾತ್ರೆಯನ್ನು ಕೈಗೊಂಡರು. ಅಹಮದಾಬಾದ್ ಸಬರಮತಿ ಆಶ್ರಮದಿಂದ ದಂಡಿಯವರೆಗೆ ಸುಮಾರು 240 ಮೈಲುಗಳಷ್ಟು ದೂರ ನಡೆದು ಹೋಗಿ ಅಲ್ಲಿ ಉಪ್ಪನ್ನು ತಯಾರಿಸುವ ಮೂಲಕ ಕಾನೂನನ್ನು ಮುರಿದರು. ಇದು ಬ್ರಿಟಿಷ್ ಸಾಮ್ರಾಜ್ಯದ ಅಡಿಪಾಯವನ್ನೇ ಅಲ್ಲಾಡಿಸಿತು. ದಂಡಿ ಸತ್ಯಾಗ್ರಹದ ನಂತರ ದೇಶಾದ್ಯಂತ ನಾಗರಿಕ ಅಸಹಕಾರ ಚಳವಳಿ ತೀವ್ರಗೊಂಡಿತು. ಬ್ರಿಟಿಷ್ ವೈಸ್ರಾಯ್ ಇರ್ವಿನ್ ಜೊತೆ 1931ರಲ್ಲಿ ಒಪ್ಪಂದ ಮಾಡಿಕೊಂಡು ದುಂಡು ಮೇಜಿನ ಸಮ್ಮೇಳನದಲ್ಲಿ ಭಾಗವಹಿಸಿದರು. ಅಸ್ಪೃಶ್ಯತೆ ನಿವಾರಣೆಗಾಗಿ ಗಾಂಧೀಜಿ ತೀವ್ರವಾಗಿ ಶ್ರಮಿಸಿದರು. ಅಸ್ಪೃಶ್ಯರನ್ನು ಹರಿಜನರು ಅಥವಾ ದೇವರ ಮಕ್ಕಳು ಎಂದು ಕರೆದರು. ಅವರ ಉನ್ನತಿಗಾಗಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡರು. ಮಾಡು ಇಲ್ಲವೇ ಮಡಿ, do or die ಎಂಬ ಘೋಷಣೆಯೊಂದಿಗೆ ಗಾಂಧೀಜಿ ಕ್ವಿಟ್ ಇಂಡಿಯಾ ಚಳುವಳಿಗೆ ಕರೆ ನೀಡಿದರು. ಬ್ರಿಟಿಷರು ಭಾರತವನ್ನು ತೊರೆಯಬೇಕು ಎಂಬುದು ಇದರ ಮುಖ್ಯ ಉದ್ದೇಶವಾಗಿತ್ತು. ಈ ಚಳುವಳಿಯು ಭಾರತದ ಸ್ವಾತಂತ್ರ್ಯಕ್ಕೆ ಅಡಿಪಾಯ ಹಾಕಿತು. ಗಾಂಧೀಜಿ ದೇಶ ವಿಭಜನೆಗೆ ವಿರೋಧಿಯಾಗಿದ್ದರು. ಆದರೆ ಹಿಂದೂ ಮುಸ್ಲಿಂ ನಡುವಿನ ದಂಗೆಗಳನ್ನು ತಡೆಯಲು ಅಂತಿಮವಾಗಿ ಒಪ್ಪಿಕೊಳ್ಳಬೇಕಾಯಿತು. ವಿಭಜನೆಯ ಸಂದರ್ಭದಲ್ಲಿ ನಡೆದ ಕೋಮುಗಲಭೆಗಳನ್ನು ತಡೆಯಲು ಗಾಂಧೀಜಿ ಉಪವಾಸ ಸತ್ಯಾಗ್ರಹ, ನೋವಾಖಾಲಿ ಯಾತ್ರೆ ಕೈಗೊಂಡು ಶಾಂತಿಗಾಗಿ ಶ್ರಮಿಸಿದರು.
ಮಹಾತ್ಮ ಗಾಂಧೀಜಿಯವರ ತತ್ವಗಳು, ಮಹಾತ್ಮ ಗಾಂಧೀಸ್ ಪ್ರಿನ್ಸಿಪಲ್ಸ್. ಅಹಿಂಸೆ, ನಾನ್ ವಯಲೆನ್ಸ್. ಯಾವುದೇ ಜೀವಿಗೆ ದೈಹಿಕ ಅಥವಾ ಮಾನಸಿಕ ಹಿಂಸೆ ನೀಡಬಾರದು ಎಂಬುದು ಗಾಂಧೀಜಿಯವರ ಮೂಲ ತತ್ವವಾಗಿತ್ತು. ಅಹಿಂಸೆಯು ಅತಿದೊಡ್ಡ ಶಕ್ತಿ ಎಂದು ಅವರು ನಂಬಿದ್ದರು. ಸತ್ಯ, ಟ್ರೂತ್. ಸತ್ಯವು ಎಲ್ಲದಕ್ಕೂ ಆಧಾರ ಎಂದು ಗಾಂಧೀಜಿ ನಂಬಿದ್ದರು. ಸತ್ಯವನ್ನು ಸಾಧಿಸಲು ಸತ್ಯಾಗ್ರಹವೇ ದಾರಿ ಎಂದು ಪ್ರತಿಪಾದಿಸಿದರು. ಸತ್ಯಾಗ್ರಹ, ಟ್ರೂತ್ ಫೋರ್ಸ್, ಸೋಲ್ ಫೋರ್ಸ್. ಅಹಿಂಸಾತ್ಮಕ ಪ್ರತಿರೋಧದ ಮೂಲಕ ಅನ್ಯಾಯದ ವಿರುದ್ಧ ಹೋರಾಡುವುದು. ಶತ್ರುವನ್ನು ದ್ವೇಷಿಸದೆ ಅವನ ತಪ್ಪು ನಡವಳಿಕೆಯನ್ನು ವಿರೋಧಿಸುವುದು ಇದರ ಮುಖ್ಯ ಆಶಯವಾಗಿತ್ತು. ಸ್ವಾವಲಂಬನೆ, ಸೆಲ್ಫ್ ರಿಲಯನ್ಸ್. ಗ್ರಾಮ ಸ್ವರಾಜ್ಯದ ಮೂಲಕ ಭಾರತೀಯ ಗ್ರಾಮಗಳು ಸ್ವಾವಲಂಬಿಯಾಗಬೇಕೆಂದು ಬಯಸಿದರು. ಚರಕ ಮತ್ತು ಖಾದಿ ಉದ್ಯಮವನ್ನು ಪ್ರೋತ್ಸಾಹಿಸಿದರು. ಸರ್ವೋದಯ, ವೆಲ್ಫೇರ್ ಆಫ್ ಆಲ್. ಸಮಾಜದ ಎಲ್ಲ ವರ್ಗಗಳ ಜನರ ಒಳಿತನ್ನು. ಬ್ರಹ್ಮಚರ್ಯ, ಅಪರಿಗ್ರಹ, ಅಸ್ತೇಯ, ಸ್ವಯಂ ನಿಯಂತ್ರಣ, ಅತಿ ಆಸೆ ಪಡದೇ ಇರುವುದು ಮತ್ತು ಕಳ್ಳತನ ಮಾಡದಿರುವುದು ಇವರ ಜೀವನದ ಇತರ ಪ್ರಮುಖ ತತ್ವಗಳು. 1948ರ ಜನವರಿ 30ರಂದು ನಾಥೂರಾಮ್ ಗೂಡ್ಸೆ ಎಂಬಾತನಿಂದ ಗುಂಡಿಕ್ಕಿ ಹತ್ಯೆಗೀಡಾದರು. ಅವರ ಆತ್ಮ ಸಂಸ್ಕಾರವನ್ನು ದೆಹಲಿಯ ರಾಜ್ಘಾಟ್ನಲ್ಲಿ ನೆರವೇರಿಸಲಾಯಿತು. ಗಾಂಧೀಜಿ ಭಾರತಕ್ಕೆ ಸ್ವಾತಂತ್ರ್ಯ ತಂದುಕೊಡುವುದರಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಅಹಿಂಸೆ ಮತ್ತು ಸತ್ಯಾಗ್ರಹದ ಅವರ ತತ್ವಗಳು Martin Luther King Junior, Nelson Mandela ಅವರಂತಹ ವಿಶ್ವ ನಾಯಕರಿಗೆ ಸ್ಫೂರ್ತಿಯಾದವು. ಅವರ ಜೀವನ ಮತ್ತು ಸಂದೇಶಗಳು ಇಂದಿಗೂ ಪ್ರಪಂಚಾದ್ಯಂತ ಶಾಂತಿ, ನ್ಯಾಯ ಮತ್ತು ಮಾನವ ಹಕ್ಕುಗಳಿಗಾಗಿ ಹೋರಾಡುವವರಿಗೆ ದಾರಿದೀಪವಾಗಿವೆ. ಅವರ ಜನ್ಮದಿನ ಅಕ್ಟೋಬರ್ 2 ಅನ್ನು ಅಂತಾರಾಷ್ಟ್ರೀಯ ಅಹಿಂಸಾ ದಿನವನ್ನಾಗಿ, International Day of Non Violence ಆಚರಿಸಲಾಗುತ್ತದೆ. ಗಾಂಧೀಜಿ ಕೇವಲ ಒಬ್ಬ ನಾಯಕರಾಗಿರಲಿಲ್ಲ, ಅವರು ಒಂದು ತತ್ವ, ಒಂದು ಜೀವನ ವಿಧಾನ. ಅವರ ಚಿಂತನೆಗಳು ಮತ್ತು ಆದರ್ಶಗಳು ಎಂದೆಂದಿಗೂ ಪ್ರಸ್ತುತವಾಗಿವೆ. ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ನಮ್ಮ Muttinagani ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು.